ನಾನು ಮಾಡಬೇಕು ಅಂತ ಬಹಳ ಆಸೆ ಇತ್ತು ಅದನ್ನು ಕೆಲವು ದಿನಗಳ ಹಿಂದೆ ಅದನ್ನು ವ್ಯಕ್ತಪಡಿಸಿದ್ರು ಕೂಡ ಹೇಳ್ತಾರೆ ಸ್ಕೂಲ್ ಚೆನ್ನಾಗಾಗಿದೆ ಒಂದು ಎಂಬತ್ತಾರು ಮಕ್ಕಳಿದಾವೆ ಪ್ರತಿ ಊರ್ಗು ಸ್ಮಾಲ್ ಟೌನದಲ್ಲಿ ಶಾಲೆ ಬಸ್ಗಳು ಬಂದು ಮಕ್ಕಳನ್ನ ಕರ್ಕೊಂಡು ಹೋಗ್ಬೋದು ಆ್ಯಂಡ್ ಶಕ್ತಿ ಇರುವಂಥ ಮಕ್ಕಳೆಲ್ಲ ಸ್ಕೂಲ್ಗಳಲ್ಲಿ ಹೋಗ್ ಓದ್ತಾರೆ ಬಟ್ ಅದನ್ನು ಮೀರಿ ಊರುಗಳಲ್ಲೇ ಸರ್ಕಾರಿ ಶಾಲೆಗಳಲ್ಲೇ ಓದೋವಂಥ ಮಕ್ಕಳುಗಳು ತುಂಬ ಜನ ಇರ್ತಾರೆ ಎಲ್ಲ ಊರಲ್ಲೂ ಇರ್ತಾರೆ ಸೊ ಇಲ್ಲಿ ಎಂಬತ್ತಾರು ಮಕ್ಕಳ ಈವನ್ ಇದರಿಂದ ಎಲ್ಲ ಮಕ್ಕಳು ಬೇರೆ ಶಾಲೆಗಳಿಗೆ ಹೋಗೋಂಗಾದ್ರೂ ಒಂದು ಇಬ್ಬರೇ ಮಕ್ಕಳು ಒಂದೇ ಮಗು ಹುಡ್ಕೊಂಡ್ರೂ ಕೂಡ ಸರ್ಕಾರಿ ಶಾಲೆಯಲ್ಲಿ ಆ ಒಂದೇ ಮಗುವಿನ ಬೇರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಚೆನ್ನಾಗಿ ಎಲ್ಲ ಸರ್ಕಾರಿ ಶಾಲೆಗಳು ಚೆನ್ನಾಗಿ ರನ್ ಆಗಬೇಕು ಸೊ ಕಡಗಿರಿ ಶಾಲೆ ಚೆನ್ನಾಗಿ ಆಗ್ತಿದೆ ಹ್ಞೂ ಚೆನ್ನಾಗಿ ಮಾದರಿ ಶಾಲೆ ಆಗಲಿ ಅಂತ ಹೇಳಿ ಯುಸ್ ಮಾಡ್ತೀನಿ ಒಳ್ಳೆಯದ

4 <laughs> <laughs>